ವಿದ್ಯಾಮೈತ್ರಿ ಟ್ರಸ್ಟ್ ಮತ್ತು ಎಂ ಎಚ್ ಪಿ ಎಸ್ ತಾವರಗೇರಾ ಮಾಧ್ಯಮಿಕ ಹಿರಿಯ ಪ್ರಾಥಮಿಕ ಶಾಲೆ ತಾವರಗೇರಾ ಹಾಗೂ ತಾವರಗೇರಾ ಹೋಬಳಿಯ ಎಲ್ಲ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಹಯೋಗದಲ್ಲಿ ಐದು, ಆರು ಮತ್ತು ಏಳನೇ ತರಗತಿಯ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ವಿಡಿಯೋ ತರಗತಿಗಳು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ವಿಡಿಯೋದಲ್ಲಿ ಏಳನೆಯ ತರಗತಿಯ ಗಣಿತ ಭಾಗ ಒಂದು, ಅದರಲ್ಲಿ ಅಧ್ಯಾಯ ಒಂದು ಪೂರ್ಣಾಂಕಗಳು, ಪೂರ್ಣಾಂಕಗಳ ಸಮಗ್ರ ಮಾಹಿತಿ ಭಾಗ ಎರಡನೆಯ ವಿಡಿಯೋವನ್ನು ಅಪ್ಲೋಡ್ ಮಾಡುತ್ತಿದ್ದೇವೆ. ಅಧ್ಯಾಯ ಒಂದು ವಿಡಿಯೋ ಒಂದರಲ್ಲಿ ನೀವು ಈಗಾಗಲೇ ಕಲ್ತಿದ್ದೀರಿ ಏನನ್ನ, ಪೂರ್ಣಾಂಕಗಳಂದ್ರೇನು, ಪೂರ್ಣಾಂಕಗಳ ಮಹತ್ವವೇನು, ಪೂರ್ಣಾಂಕಗಳು ನಮ್ಮ ನಿತ್ಯ ಜೀವನದಲ್ಲಿ ಎಲ್ಲಿ ಉಪಯೋಗ ಆಗುತ್ತೆ ಅನ್ನೋದನ್ನು ನೀವು ಕಲ್ತಿದ್ದೀರಿ. ಅದೇ ರೀತಿ ಈಗ ಈ ವಿಡಿಯೋ ಮೂಲಕ ಇದೇ ಪೂರ್ಣಾಂಕಗಳ ಮಾಹಿತಿಯನ್ನು ಇನ್ನೂ ಸ್ವಲ್ಪ ಹೆಚ್ಚಿನ ರೀತಿಯಲ್ಲಿ ನಿಮ್ಗೆ ಯಾವುದೇ ರೀತಿಯ ತೊಂದರೆಗಳು, ಅಡಚಣೆಗಳು ಅಥವಾ ಯಾವುದೇ ರೀತಿಯ ಡೌಟ್ಸ್ ಡೌಟ್ಸ್ ಇದ್ದರೆ ಈ ವಿಡಿಯೋದಲ್ಲಿ ಎಲ್ಲವೂ ಪರಿಪೂರ್ಣವಾಗಿ ಪರಿಹಾರ ಆಗುತ್ತೆ ಅಂತ ಇಟ್ಕೊಂಡಿದ್ದೀನಿ. ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಮೊದಲನೇ ವಿಡಿಯೋವನ್ನು ಪರಿಪೂರ್ಣವಾಗಿ ನೋಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಆ ವಿಡಿಯೋ ಪೂರ್ತಿಯಾಗಿ ನೋಡಿದಾದ ಮೇಲೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪೂರ್ಣಾಂಕಗಳು ಪೂರ್ಣಾಂಕಗಳು ಅಭ್ಯಾಸಕ್ಕೆ ಹೋಗೋದಕ್ಕಿಂತ ಮುಂಚಿತವಾಗಿ ನಿನ್ನೆ ನಾನು ಹೇಳಿಕೊಟ್ಟಿರೋಂಥ ನಿನ್ನೆ ವಿಡಿಯೋನಲ್ಲಿ ನಾನು ನಿನಗೆ ಹೇಳಿಕೊಟ್ಟಿರೋಂಥ ವಿಷಯನ ಸ್ವಲ್ಪ ನೋಡೋಣ. ಈಗ ಸ್ವಾಭಾವಿಕ ಸಂಖ್ಯೆಗಳು. ಸ್ವಾಭಾವಿಕ ಸಂಖ್ಯೆಗಳು ಸ್ವಾಭಾವಿಕ ಸಂಖ್ಯೆಗಳು ಅಂದ್ರೆ ಏನು, ಅದನ್ನು ಯಾವ ಅಕ್ಷರದಿಂದ ಗುರುತಿಸ್ತೀವಿ? ನಿನ್ನೆ ವಿಡಿಯೋ ಹಳೆ ಹಿಂದಿನ ವಿಡಿಯೋನಲ್ಲಿ ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೆ. ಸ್ವಾಭಾವಿಕ ಸಂಖ್ಯೆಗಳನ್ನ ಎನ್ನ ಇಂಗ್ಲಿಷ್ ಅಕ್ಷರದಿಂದ ಗುರುತಿಸ್ತೀವಿ, ಯಾಕಂದ್ರೆ ನ್ಯಾಚುರಲ್ ನಂಬರ್ಸ್ ಅಂತ ಹೇಳ್ತೀವಿ. ನ್ಯಾಚುರಲ್ ನಂಬರ್ಸ್ ಅಂದ್ರೆ ಏನು? ಈ ಗಣದಲ್ಲಿ ಬರುವಂತಹ ಸಂಖ್ಯೆಗಳು ಒಂದು, ಎರಡು, ಮೂರು, ಹಿಂಗೆ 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 ಹೋಗ್ತಾ ಕೊನೆಗೆ ಇನ್ಫಿನಿಟಿ, ಇನ್ಫಿನಿಟಿವರೆಗೂ ಅಂದ್ರೆ ಅಂತ್ಯ ಇಲ್ಲ, ಅನಂತ. ಇದ್ರ ಬಗ್ಗೆ ನಾನು ನೆಕ್ಸ್ಟ್ ನೋಡೋಣ. ಸ್ವಾಭಾವಿಕ ಸಂಖ್ಯೆಗಳಾಯ್ತಾ? ಆಮೇಲೆ ಏನಂತ ಹೇಳಿದ್ದೆ? ಹೋಲ್ ನಂಬರ್ಸ್, ಪೂರ್ಣ ಸಂಖ್ಯೆಗಳು. ಪೂರ್ಣ ಸಂಖ್ಯೆಗಳು ಪೂರ್ಣ ಸಂಖ್ಯೆಗಳಿಗೆ ಪೂರ್ಣ ಸಂಖ್ಯೆಗಳು ಪೂರ್ಣ ಸಂಖ್ಯೆಗಳಿಗೆ ಹೋಲ್ ನಂಬರ್ಸ್ ಅಂತ ಹೇಳ್ತೀವಿ. ಅದನ್ನ ಡಬ್ಲ್ಯೂ ಅಕ್ಷರದಿಂದ ಗುರುತಿಸ್ತೀವಿ. ಯಾವ ಅಕ್ಷರದಿಂದ ಗುರುತಿಸ್ತೀವಿ? ಡಬ್ಲ್ಯೂ ಅಕ್ಷರದಿಂದ. ಡಬ್ಲ್ಯೂ ಅಕ್ಷರದಿಂದ ಗುರುತಿಸ್ತೀವಿ. ಈ ಗಣದಲ್ಲಿ ಝೀರೋ, ಒಂದು, ಎರಡು, ಮೂರು, ನಾಲ್ಕು, ಐದು ಈ ತರ ಸಂಖ್ಯೆಗಳು ಬರುತ್ತೆ. ಸರಿ, ಈ ಪೂರ್ಣ ಸಂಖ್ಯೆಗಳು ಮತ್ತು ಪೂರ್ಣಾಂಕಗಳು ಎರಡಕ್ಕೂ ಇರುವ ವ್ಯತ್ಯಾಸ ಏನು ಅನ್ನೋದನ್ನ ಮೊದಲು ನೋಡೋಣ. ಅದರ ಜೊತೆಗೆ ಈ ಇನ್ಫಿನಿಟಿ ಅಂತ ಬರ್ದೆ ನಾನು. ಏನಂತ ಬರ್ದೆ? ಇನ್ಫಿನಿಟಿ ಅಂತ ಬರ್ದೆ. ಏನು ಸರ್ ಇವರು ಎಂಟನ್ನ ಬರೆಯಕ್ ಬರಲ್ಲ ಸರ್ಗೆ, ಎಂಟು ಈ ರೀತಿ ಬರಿಬೇಕು, ಇನ್ಫಿನಿಟಿ ಅಡ್ಡ ಬರೀತಾರಲ್ಲ, ಉಲ್ಟಾ ಬರೀತಾರಲ್ಲ, ಇದರ ಅರ್ಥ ಏನು? ಇದರ ಅರ್ಥ ಏನು ಅದನ್ನ ನೋಡೋಣ. ಸರಿಯಾ? ಸರಿ, ಈ ಸ್ವಾಭಾವಿಕ ಸಂಖ್ಯೆಗಳು ಎಲ್ಲರಿಗೂ ಗೊತ್ತು. ಒಂದು, ಎರಡು, ಮೂರು, ನಾಲ್ಕು ನಮಗೆ ಎಣಸಕ್ಕಾಗತ್ತೆ, ಕಣ್ಣಿಗೆ ಕಾಣುತ್ತೆ, ಅದು ನೋಡಕ್ಕಾಗತ್ತೆ, ಅದು ನಿಮ್ಗೆಲ್ಲರಿಗೂ ಗೊತ್ತು, ಮಾಹಿತಿ ಐತಿ. ಈಗ ಸ್ವಾಭಾವಿಕ ಸಂಖ್ಯೆಗಳನ್ನು ಬಿಟ್ಬಿಡ. ಈಗ ನಾವು ಕಲಿಬೇಕಾದ್ರೆ ಪೂರ್ಣ ಸಂಖ್ಯೆಗಳು ಕಲ್ತೀವಿ. ಆದ್ರೆ ಪೂರ್ಣಾಂಕಗಳು ಪೂರ್ಣ ಸಂಖ್ಯೆಗಳು, ಪೂರ್ಣಾಂಕಗಳು ಪೂರ್ಣ ಸಂಖ್ಯೆಗಳು. ಇದರಲ್ಲಿ ಪೂರ್ಣ ಪೂರ್ಣ ಅನ್ನೋದು ಎರಡರಲ್ಲಿ ಬರುತ್ತೆ. ಪೂರ್ಣಾಂಕ ಪೂರ್ಣಾಂಕ ಪೂರ್ಣ ಸಂಖ್ಯೆ, ಪೂರ್ಣಾಂಕ ಪೂರ್ಣ ಸಂಖ್ಯೆ, ಇವೆರಡರಲ್ಲಿ ಇರೋಂಥ ವ್ಯತ್ಯಾಸ ಏನು ನೋಡಿ. ಅದಕ್ಕಿಂತ ಮುಂಚೆ ಇನ್ಫಿನಿಟಿ ಅಂದ್ರೆ ಅನಂತ, ಇದೊಂದು ನೆನ್ಪಿಟ್ಕೊಂಡ್ ಬಿಡ್ರಿ ಎಲ್ಲರೂ. ಇನ್ಫಿನಿಟಿ ಅಂದ್ರೆ ಅನಂತ. ಇನ್ಫಿನಿಟಿ ಅಂದ್ರೆ ಈ ಈ ಸಿಂಬಲ್ ಚಿಹ್ನೆಯ ಚಿಹ್ನೆಯನ್ನ ಉಪಯೋಗಿಸ್ತೀವಿ. ಎಲ್ಲಿ ನಾವು ಒಂದು, ಎರಡು, ಮೂರು, ನಾಲ್ಕು, ಜಾಸ್ತಿ ಸಾವಿರ ಬರಿಬೋದು, ಕೋಟಿ ಬರಿಬೋದು, ಹತ್ತು ಕೋಟಿ ಬರ್ಬೋದು, ನೂರು ಕೋಟಿ ಬರ್ಬೋದು, ಎಷ್ಟೇ ಬರ್ಬೋದು, ಅದಕ್ಕೆ ಕೊನೆನೇ ಇಲ್ಲ. ಈ ಸಂಖ್ಯೆಗಳಿಗೆ ಬರಿತಾ ಹೋದ್ರೆ ಕೊನೆನೇ ಇಲ್ಲ. ಅದಕ್ಕೆ ಇನ್ಫಿನಿಟಿ ಅಂದ್ರೆ ಇದಕ್ಕೆ ಅಂತ್ಯ ಇಲ್ಲ, ಕೊನೆ ಅನ್ನೋದಿಲ್ಲ, ಅಂತ್ಯ ಅನ್ನೋದಿಲ್ಲ, ಅನಂತ ಅಂತ ಹೇಳ್ಬೋದು. ಇನ್ಫಿನಿಟಿ ಅಂತ ಇಂಗ್ಲಿಷ್ನಲ್ಲಿ ಹೇಳ್ತಾರೆ. ಇದಕ್ಕೆ ಸಿಂಬಲ್ ಅದು ಅನಂತಕ್ಕೆ ಸಿಂಬಲ್. ಈ ಸಿಂಬಲ್ ಎಲ್ಲಾರು ನೆನ್ಪಿಟ್ಕೊಳ್ರಿ. ಸರಿ, ಈಗ ಪೂರ್ಣಾಂಕ ಪೂರ್ಣ ಸಂಖ್ಯೆಗಳು. ಪೂರ್ಣ ಸಂಖ್ಯೆಗಳಂದ್ರೆ ಹೋಲ್ ನಂಬರ್ಸ್, ಎಲ್ಲಾ ಸಂಖ್ಯೆಗಳು ಇರುವಂತ ಸಂಖ್ಯೆಗಳು. ಝೀರೋದಿಂದ ಹಿಡಿದು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಇನ್ಫಿನಿಟಿವರೆಗೂ ಹೋಗುತ್ತೆ. ಅಂದ್ರೆ ಇನ್ಫಿನಿಟಿ ಅಂದ್ರೆ ಆಗಲೇ ಹೇಳಿದೆ ನಾನು, ಅನಂತ ಅಂತ. ಸರಿ, ಪೂರ್ಣಾಂಕ. ಪೂರ್ಣಾಂಕದಲ್ಲಿ ಏನೇನು ಬರುತ್ತೆ? ಆ ಪೂರ್ಣಾಂಕದಲ್ಲಿ ಋಣಾತ್ಮಕ ಸಂಖ್ಯೆಗಳು ಬರ್ತವು, ಧನಾತ್ಮಕ ಸಂಖ್ಯೆಗಳು ಬರುತ್ತೆ.
ಋಣಾತ್ಮಕ ಸಂಖ್ಯೆಗಳು ಬರುತ್ತೆ, ಧನಾತ್ಮಕ ಸಂಖ್ಯೆಗಳು ಬರುತ್ತೆ. ಅದರ ಜೊತೆಗೆ ಸೊನ್ನೆಯೂ ಕೂಡ ಒಂದು ಪೂರ್ಣಾಂಕ. ಧನಾತ್ಮಕ ಸಂಖ್ಯೆಗಳು ಪೂರ್ಣಾಂಕ, ಸೊನ್ನೆಯೂ ಒಂದು ಪೂರ್ಣಾಂಕ, ಋಣಾತ್ಮಕ ಸಂಖ್ಯೆಗಳು ಋಣಾತ್ಮಕ ಸಂಖ್ಯೆಗಳು ಒಂದು ಪೂರ್ಣಾಂಕ, ಸೊನ್ನೆಯೂ ಒಂದು ಪೂರ್ಣಾಂಕ, ಧನಾತ್ಮಕ ಸಂಖ್ಯೆಗಳು ಒಂದು ಪೂರ್ಣಾಂಕ. ಇವೆಲ್ಲವಕ್ಕೂ ಪೂರ್ಣಾಂಕಗಳು ಅಂತ ಕರಿತೀವಿ. ಸರಿಯಾ? ಈಗ ನೆಕ್ಸ್ಟ್ ಪೂರ್ಣಾಂಕಗಳಲ್ಲಿ ಹೊಸದಾಗಿ ಬರುವಂತಹ ಸಂಖ್ಯೆಗಳು ಋಣಾತ್ಮಕ ಸಂಖ್ಯೆಗಳು. ಧನಾತ್ಮಕ ಸಂಖ್ಯೆಗಳು ನಿಮ್ಗೆಲ್ಲರಿಗೂ ಗೊತ್ತು. ಧನಾತ್ಮಕ ಸಂಖ್ಯೆಗಳನ್ನ ನೀವು ಕಲ್ತಿದ್ದೀರಿ, ಅವುಗಳ ಸಂಕಲನ ವ್ಯವಕಲನ ಎಲ್ಲ ಮಾಡೋದಕ್ಕೆ ಗೊತ್ತು. ಈಗ ಏನ್ ಮಾಡಣ್ರಿ, ಋಣಾತ್ಮಕ ಸಂಖ್ಯೆಗಳು ಅವು ಯಾ ಹೇಗೆ ಬರ್ತಾವೆ? ಆ ನಿನ್ನೆ ಹೇಳಿದೆ ಮೈನಸ್ ಇಪ್ಪತ್ತೈದು, ಮೈನಸ್ ಎರಡು, ಮೈನಸ್ ಒಂದು, ಮೈನಸ್ ಏಳು, ಇವೆಲ್ಲ ಋಣಾತ್ಮಕ ಸಂಖ್ಯೆಗಳು ಅಂತ ಹೇಳಿ. ಇವು ಋಣಾತ್ಮಕ ಸಂಖ್ಯೆಗಳಂದ್ರೆ ಇದಕ್ಕೊಂದು ಬೆಲೆ ಐತಾ? ಇಲ್ಲ. ಅದನ್ನ ಈಗ ನೋಡೋಣ. ಒಂದು ಉದಾಹರಣೆನ ನಾನು ನಿಮ್ಗೆ ತಗೊಳ್ತೀನಿ. ಯಾವ್ದು ಉದಾಹರಣೆ ತಗೊಳ್ಳೋಣ? ಹ್ಮ್ ಹ್ಞೂ ಒಂದು ಕ್ವಿಜ್. ಏನ್ ನಡೆಯುತ್ತೆ? ಒಂದು ಕ್ವಿಜ್ ನಡೆಯುತ್ತೆ. ಕ್ವಿಜ್ ಅಂದ್ರೆ ರಸಪ್ರಶ್ನೆ ಕಾರ್ಯಕ್ರಮ. ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಎಲ್ಲಾ ವಿಷಯಗಳು ಸೇರಿ ಒಂದು ರಸಪ್ರಶ್ನೆ ಕಾರ್ಯಕ್ರಮ. ಅದರಲ್ಲಿ ಮೂರು ಹಂತಗಳನ್ನ ಭಾಗಗಳಾಗಿ ಮಾಡಿರ್ತಾರೆ. ಮೊದಲನೆಯ ಹಂತದಲ್ಲಿ ಫಸ್ಟ್ ಹಂತ, ಎರಡನೇ ಹಂತ, ಆ ಸ್ವಲ್ಪ ಈ ಕಡೆ ಬರಿತೀನಿ, ನಿಮಗೆ ಸರಳ ಆಗುತ್ತೆ. ಮೊದಲನೇ ಹಂತ ರಸಪ್ರಶ್ನೆ ಕಾರ್ಯಕ್ರಮ. ರಸ ರಸಪ್ರಶ್ನೆ ಕಾರ್ಯಕ್ರಮ ಅದರಲ್ಲಿ ಮೊದಲನೇ ಹಂತ, ಎರಡನೇ ಹಂತ ಹಾಗೂ ಕೊನೆಯದಾಗಿ ಮೂರನೇ ಹಂತ. ಮೂರು ಹಂತದಲ್ಲಿ ಪ್ರಶ್ನೆಗಳನ್ನ ಕೇಳ್ತಾರೆ. ಮೊದಲನೇ ಹಂತದಲ್ಲಿ ಎಷ್ಟು ಪ್ರಶ್ನೆಗಳಿರುತ್ತೆ? ನಾಲ್ಕು ಪ್ರಶ್ನೆಗಳಿರುತ್ತೆ. ಒಂದು, ಎರಡು, ಮೂರು, ನಾಲ್ಕು ಪ್ರಶ್ನೆಗಳು. ಮೊದಲನೇ ಪ್ರಶ್ನೆಗೆ ಉತ್ತರ ಯಾರು ಬರೀತಾರೆ, ಉತ್ತರ ಯಾರು ಕಲೀತಾರೆ, ಅವರಿಗೆ ಎಷ್ಟು ಅಂಕ ಸಿಗುತ್ತೆ, ತಪ್ಪಾದ್ರೆ ಎಷ್ಟು ಅಂಕ ಸಿಗುತ್ತೆ ಅನ್ನೋದನ್ನ ರೂಲ್ಸ್ ಹೇಳ್ತಾರೆ. ಅದೇ ರೀತಿ ಎರಡನೇ ಪ್ರಶ್ನೆಯಲ್ಲಿ ಮೂರು ಅಂಕ, ಮೂರು ಎರಡನೇ ಭಾಗದಲ್ಲಿ ಮೂರು ಪ್ರಶ್ನೆಗಳಿರುತ್ತೆ. ಎರಡನೇ ಭಾಗದಲ್ಲಿ ಎಷ್ಟು ಪ್ರಶ್ನೆ ಇರುತ್ತೆ? ಮೂರು ಪ್ರಶ್ನೆ ಇರುತ್ತೆ. ಮೂರನೇ ಭಾಗದಲ್ಲಿ ಎಷ್ಟು ಪ್ರಶ್ನೆ ಇರುತ್ತೆ? ನಾಲ್ಕು ಪ್ರಶ್ನೆಗಳಿರುತ್ತೆ. ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಪ್ರಶ್ನೆಗಳು. ಈಗ ರವಿ ಅನ್ನುವ ಒಂದು ಹುಡುಗ ಈ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾನೆ. ಅವನು ಎಷ್ಟು ಅಂಕಗಳನ್ನ ಗಳಿಸ್ತಾನೆ ಅನ್ನೋದನ್ನ ಈಗ ನಾವು ಲೆಕ್ಕ ಮಾಡೋಣ. ಅವಾಗ ನಿಮಗೆ ಸರಳವಾಗಿ ಗೊತ್ತಾಗುತ್ತೆ. ಈಗ ಒಂದನೇ ಪ್ರಶ್ನೆ ಸರ್ ಬರ್ತಾರೆ, ಒಂದನೇ ಪ್ರಶ್ನೆ ಕೇಳ್ತಾರೆ. ಒಂದನೇ ಪ್ರಶ್ನೆಯಲ್ಲಿ ಎಷ್ಟು ಮಾರ್ಕ್ಸ್ ಪಡಿತಾನೆ ಈ ಒಂದನೇ ಹಂತದಲ್ಲಿ ಅಷ್ಟು ಮಾರ್ಕ್ಸ್ ಕೊಡಬೇಕು. ಎರಡನೇ ಪ್ರಶ್ನೆ ಉತ್ತರ ಕರೆಕ್ಟಾಗಿ ಹೇಳಿದ್ರೆ ಅದು ಎರಡು ಎಷ್ಟು ಮಾರ್ಕ್ಸ್ ಪಡಿತಾನೆ ಅಷ್ಟೇ ಕೊಡಬೇಕು, ಸರಿಯಾ? ಈಗ ಈ ಈ ರಸಪ್ರಶ್ನೆಯ ಒಂದೇ ಒಂದು ರೂಲ್, ಒಂದನೇ ಹಂತದಲ್ಲಿ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಕೊಟ್ರೆ ಹತ್ತು ಅಂಕ ಪಡಿತಾನೆ. ಒಂದು ವೇಳೆ ಉತ್ತರ ತಪ್ಪಾದ್ರೆ ಐದು ಅಂಕನ ಕಡಿಮೆ ಆಗುತ್ತೆ. ಆ ಪಡೆದಂತ ಅಂಕ ಏನಿರ್ತಲ್ಲ, ಹತ್ತು, ಒಂದನೇದ್ರಲ್ಲಿ ಹತ್ತು ಪಡೆದ, ಎರಡನೇದ್ರಲ್ಲಿ ತಪ್ಪು ಉತ್ತರ ಕೊಟ್ಟ ಅಂದ್ರೆ ಅವಾಗ ಐದು ಅಂಕ ಕಡಿಮೆ ಆಗುತ್ತೆ. ಇದು ಈ ಪ್ರ ಈ ರಸಪ್ರಶ್ನೆಯ ಕಾರ್ಯಕ್ರಮದ ರೂಲ್ಸ್. ಈಗ ನೋಡೋಣ, ಒಂದನೇ ಅಂಕ, ಒಂದನೇ ಪ್ರಶ್ನೆ ಉತ್ತರ ಪಡಿತಾನೆ, ಉತ್ತರ ಸರಿಯಾಗುತ್ತೆ, ಪಡೆದ ಅಂಕ ಎಷ್ಟು? ಹತ್ತು ಅಂಕಗಳು ಪಡೆದ, ಸರಿಯಾ? ಹತ್ತು ಅಂಕ ಪಡೆದ. ಎರಡನೇ ಪ್ರಶ್ನೆಗೆ ಉತ್ತರ ಹೇಳ್ತಾನೆ, ಉತ್ತರ ಏನಾಗಿರುತ್ತೆ? ತಪ್ಪಾಗಿರುತ್ತೆ. ಅವಾಗ ಏನ್ ಮಾಡ್ತಾ? ಐದು ಅಂಕ ಕಡಿಮೆ, ಐದು ಅಂಕ ಕಡಿಮೆ. ಸರಿ, ಮೂರನೇ ಪ್ರಶ್ನೆ ಸರಿಯಾದ ಉತ್ತರ ಕೊಡ್ತಾನೆ, ಹತ್ತು ಅಂಕ ಪಡಿತಾನೆ, ಪಡೆದ. ನಾಲ್ಕನೇ ಪ್ರಶ್ನೆ ತಪ್ಪಾಗತ್ತೆ, ಐದು ಅಂಕ ಏನಾಗುತ್ತೆ? ಕಡಿಮೆ ಆಯಿತು. ಸರಿ, ಇದು ಮೊದಲನೇ ಸುತ್ತು. ಎರಡನೇ ಸುತ್ತಿನ ರೂಲ್ಸ್ ಈಗ ಇಲ್ಲಿ ಬರಿತೇನೆ ನಾನು ಮೇಲೆ. ಅಂಕ ಪಡೆ ಸರಿಯಾದರೆ ಆ, ಸರಿ ಉತ್ತರಕ್ಕೆ ಸರಿ ಎಷ್ಟು ಅಂಕ? ಹತ್ತು ಅಂಕ. ತಪ್ಪು ಉತ್ತರಕ್ಕೆ ಐದು ಕಡಿಮೆ ಅಂಕ. ಸರಿ, ಒಂದನೇ ರೂಲ್ಸು ಆಯ್ತು. ಎರಡನೇದ್ರಲ್ಲಿ ಎರಡನೇದು ಬಂದಾಗ ಸರಿ ಉತ್ತರ ಪಡೆದ್ರೆ ಹತ್ತು ಮಾರ್ಕ್ಸ್ ಪಡಿತಾನೆ, ತಪ್ಪು ಉತ್ತರ ಪಡೆದ್ರೆ ಹತ್ತು ಕಡಿಮೆ ಮಾಡಬೇಕು. ಸರಿ ಉತ್ತರಕ್ಕೆ ಸ್ವಲ್ಪ ಶಾರ್ಟ್ ಆಗಿ ಬರೀ, ಸರಿ ಉತ್ತರಕ್ಕೆ ಹತ್ತು ಅಂಕ, ತಪ್ಪು ಉತ್ತರಕ್ಕೆ ಹತ್ತು ಕಡಿಮೆ ಅಂಕ. ಸರಿ, ಇಲ್ಲಿ ಬಂದಾಗ ಮೂರನೇ ಹಂತ ಬಹಳಷ್ಟು ಸ್ಟ್ರಿಕ್ಟ್ ಆಗಿರುತ್ತೆ, ಟಫ್ ಆಗಿರುತ್ತೆ, ಪ್ರಶ್ನೆನೂ ಅಷ್ಟೇ ಡಿಫಿಕಲ್ಟ್ ಆಗಿರುತ್ತೆ. ಇದರಲ್ಲಿ ಬಂದಾಗ ಏನ್ ಮಾಡಿದ್ರೆ ಸರಿ ಉತ್ತರಕ್ಕೆ ಹತ್ತು ಅಂಕ, ತಪ್ಪು ಉತ್ತರಕ್ಕೆ ಇಪ್ಪತ್ತು ಅಂಕ ಕಡಿಮೆ. ಸರಿ, ಮೊದಲನೇ ಹಂತದಲ್ಲಿ ಎಷ್ಟು ಅಂಕ ಪಡೆದ ಅನ್ನೋದನ್ನು ಲೆಕ್ಕ ಮಾಡಿ ಹೇಳಬೇಕು. ಎರಡನೇ ಹಂತದಲ್ಲಿ ಮೂರು ಪ್ರಶ್ನೆಗೆ ಮೊದಲನೇ ಅಂಕ ಹತ್ತು ಅಂಕ, ಐದು ಅಂಕ ಕಡಿಮೆ ಆಯ್ತು, ಹತ್ತು ಅಂಕ ಕಡಿಮೆ ಆಯ್ತು, ಅದೆಲ್ಲ ಆಯ್ತು. ಇದು ಎಷ್ಟು ಅಂಕ ಪಡೆದಾನ ಅಂತ ನೋಡ್ಬೇಕು. ಅದೇ ರೀತಿ ಎರಡನೇದ್ರಲ್ಲಿ ಒಂದಕ್ಕೆ ಹತ್ತು ಅಂಕ ಪಡಿತಾನೆ. ಎರಡನೇ ಪ್ರಶ್ನೆಗೆ ಎಷ್ಟು ಮಾಡ್ತಾನೆ? ಹತ್ತು ಅಂಕ ಕಡಿಮೆ ತಗೊಳ್ತಾನೆ. ತಪ್ಪು ಉತ್ತರ ಕೊಟ್ಬಿಡ್ತಾನೆ, ಹತ್ತು ಅಂಕ ಕಡಿಮೆ ಮಾಡ್ತಾನೆ, ಕಡಿಮೆ ತಗೊಳ್ತಾನೆ. ಅದೇ ರೀತಿ ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಕೊಟ್ಟು ಹತ್ತು ಅಂಕ ಪಡಿತಾನೆ. ಸರಿ, ಈ ಕೊನೆ ಮೂರು ಪ್ರಶ್ನೆ, ಕೊನೆ ನಾಲ್ಕು ಪ್ರಶ್ನೆಗಳಲ್ಲಿ ಮೊದಲನೇ ಪ್ರಶ್ನೆಗೆ ಏನ್ ಮಾಡ್ತಾನೆ? ಹತ್ತು ಅಂಕ ಪಡಿತಾನೆ, ಹತ್ತು ಅಂಕ ಪಡಿತಾನೆ. ಎರಡನೇ ಪ್ರಶ್ನೆಗೆ ಇಪ್ಪತ್ತು ಅಂಕ ಕಡಿಮೆ, ಯಾಕಂದ್ರೆ ತಪ್ಪು ಉತ್ತರ ಕೊಟ್ಬಿಡ್ತಾನೆ, ಇಪ್ಪತ್ತು ಕಡಿಮೆ. ಸರಿ, ಈಗ ಮೂರನೇ ಪ್ರಶ್ನೆಗೆ ಹತ್ತು ಅಂಕ ಪಡಿತಾನೆ. ಕೊನೆ ಪ್ರಶ್ನೆಗೆ ತಪ್ಪು ಉತ್ತರ ಕೊಟ್ಬಿಡ್ತಾನೆ, ಇಪ್ಪತ್ತು ಅಂಕ ಕಡಿಮೆ ಆಯಿತು. ಸರಿ, ಈಗ ನೋಡೋಣ. ಈ ಹತ್ತು ಅಂಕ ಪಡೆದ, ಐದು ಅಂಕ ಕಡಿಮೆ ಆಯಿತು, ಹತ್ತು ಅಂಕ ಪಡೆದ, ಐದು ಅಂಕ ಕಡಿಮೆ ಆಯಿತು. ಈಗ ಹೆಂಗೆ ಮಾಡೋದು ಇದು ಲೆಕ್ಕನ ಮಾಡಿ ನೋಡೋಣ. ಫಸ್ಟ್ ಹತ್ತು ಅಂಕ ಪಡೆದ, ಇದು ಅವನು ಪಡೆದ, ರವಿ ಪಡೆದಂತ ಅಂಕಗಳು. ಆಮೇಲೆ ಐದು ಅಂಕ ಕಡಿಮೆ ಆಯಿತು ಅಂದ್ರೆ ಈ ಹತ್ತರಿಂದ ಐದನ್ನ ಕಳಿಬೇಕು, ಮೈನಸ್ ಐದು. ಅವಾಗ ಎಷ್ಟಾಯ್ತು? ಅವನ ಹತ್ರ ಉಳಿದಂತ ಅಂಕಗಳೆಷ್ಟು? ಐದು. ಅದೇ ರೀತಿ ಹತ್ತು ಅಂಕ ನೆಕ್ಸ್ಟ್ ಅಂಕ ಇದಕ್ಕೆ ಪಡೆದ, ಅವಾಗ ಹತ್ತು ಅಂಕನ ನಾವೇನ್ ಮಾಡಬೇಕು? ಕೂಡಿಸ್ಬೇಕು. ಕೂಡಿಸ್ಬೇಕಾದಾಗ ಹದಿನೈದು ಅಂಕ ಪಡೆದಂಗಾಯ್ತು. ಅವನು ರವಿ ಈಗ ಮೂರು ಪ್ರಶ್ನೆ ಬಂದಾಗ ಹದಿನೈದು ಅಂಕ, ಕೊನೆಯದ್ರಲ್ಲಿ ಐದು ಅಂಕ ಕಡಿಮೆ ತಗೊಳ್ತಾನೆ. ಇದರಿಂದ ಐದನ್ನ ನಾವು ಕಳಿಬೇಕು. ಅವಾಗ ಹತ್ತು ಅಂಕ ಕೊನೆಯದಾಗಿ ಮೊದಲನೇ ಸುತ್ತಿನಲ್ಲಿ ರವಿ ಪಡೆದಂತ ಅಂಕ ಹತ್ತು.
ಮೊದಲನೇ ಸುತ್ತಿನಲ್ಲಿ ರವಿ ಪಡೆದಂತ ಅಂಕ ಹತ್ತು. ಸರಿ, ಮೊದಲನೇ ಸುತ್ತು. ಎರಡನೇ ಸುತ್ತಿನಲ್ಲಿ, ಈ ಎರಡನೇ ಸುತ್ತಿನಲ್ಲಿ ಹತ್ತು ಅಂಕ ಪಡೆದ, ಹತ್ತು ಅಂಕ ಕಡಿಮೆ ಆಯಿತು. ಕಡಿಮೆ ಆಯ್ತಂದ್ರೆ ಕಳಿಬೇಕು. ಹತ್ತರಲ್ಲಿ ಹತ್ತು ಹೋದ್ರೆ ಝೀರೋ, ಕರೆಕ್ಟಾ? ಹತ್ತು ಅಂಕ ಕಡಿಮೆ, ಹತ್ತು ಅಂಕ ಮತ್ತೆ ಪಡೆದ, ಪಡೆದ ಅಂದ್ರೆ ಕೂಡಿಸ್ಬೇಕು. ಅವಾಗ ಹತ್ತು ಅಂಕ ಅವನು ಎರಡನೇ ಪ್ರಶ್ನೆ, ರಸಪ್ರಶ್ನೆ ಕಾರ್ಯಕ್ರಮದ ಎರಡನೇ ಭಾಗದಲ್ಲಿ ಹತ್ತು ಅಂಕ ಪಡೆದಾನೆ. ಟೋಟಲ್ ಇದರಲ್ಲಿ ಪಡೆದಂತ ಅಂಕ ಎಷ್ಟು? ಹತ್ತು. ಇದರಲ್ಲಿ ಪಡೆದಂತ ಅಂಕ ಎಷ್ಟು? ಹತ್ತು. ಮೊದಲನೇ ಇದರಲ್ಲಿ ಹತ್ತು, ಎರಡನೇ ಮೂರನೇದ್ರಲ್ಲಿ ಏನಾಗತ್ತೆ ನೋಡೋಣ. ಮೂರನೇದ್ರಲ್ಲಿ ಮೊದಲಿಗೆ ಹತ್ತು ಅಂಕ ಪಡೆದ, ಆದ್ರೆ ಇಪ್ಪತ್ತು ಅಂಕ ಕಡಿಮೆ ಮಾಡಿಕೊಂಡ. ಯಾಕಂದ್ರೆ ತಪ್ಪು ಉತ್ತರ ಹೇಳಿದ, ಇಪ್ಪತ್ತು ಅಂಕ ಕಡಿಮೆ ಆಯ್ತು. ಇದನ್ನ ಹಿಂಗೆ ಮಾಡೋದು, ಸರಿಯಾ? ಈಗ ಹತ್ತು ಅಂಕ ಇದೆ, ಇಪ್ಪತ್ತು ಅಂಕ ಅವನ ಹತ್ರ ಈ ಕೊಡಬೇಕು. ಯಾಕಂದ್ರೆ ಕಡಿಮೆ ತಪ್ಪಾಗಿ ಉತ್ತರ ಕೊಟ್ಟರೆ ಇಪ್ಪತ್ತು ಅಂಕ ಕಡಿಮೆ ಮಾಡಬೇಕು. ಅವಾಗ ಏನ್ ಬರಿಬೇಕು, ಯಾವ ರೀತಿ ಬರಿಬೇಕು, ಇಲ್ಲಿ ನಾನು ತೋರಿಸ್ತೀನಿ. ಮೈನಸ್ ಹತ್ತು, ಮೈನಸ್ ಹತ್ತು ಅಂತ ಬರಿಬೇಕು. ಯಾಕೆ ತೋರಿಸ್ತೀನಿ. ಈಗ ಮೊದಲನೇದಾಗಿ ಪಡೆದಂತ ಅಂಕ ಒಂದನೇದು, ಕಡಿಮೆ ಆದಂತ ಅಂಕ ಎರಡನೇದು, ಪಡೆದಂತ ಅಂಕ, ಕಡಿಮೆ ಆದಂತ ಅಂಕ. ಸರಿ, ಕಡಿಮೆ ಆದಂತ ಅಂಕನ ಯಾವ ರೂಪದಲ್ಲಿ ಬರೆದಿದ್ದೀವಿ, ಯಾವ ಲೆಕ್ಕ ಮಾಡಿದ್ದೀವಿ? ಮೈನಸ್ ಲೆಕ್ಕ. ಕಡಿಮೆ ಆದದ್ದೆಲ್ಲ ಮೈನಸ್, ಪಡೆದದ್ದೆಲ್ಲ ಪ್ಲಸ್. ಪ್ಲಸ್ ಅಂದ್ರೆ ಸೇರೋದು, ಮೈನಸ್ ಅಂದ್ರೆ ಕಳೆಯೋದು. ಅರ್ಥ ಆಯ್ತಾ? ಅದೇ ರೀತಿ ಇಲ್ಲಿ ಬಂದಾಗ ಇಪ್ಪತ್ತಿದೆ, ಹತ್ತು ಅವನು ಪಡೆದಿದ್ದಾನೆ, ಇನ್ನು ಹತ್ತು ಕಡಿಮೆ ಆಯಿತು, ಕಡಿಮೆ ಆಯಿತು, ಇನ್ನು ಕೊಡ್ಬೇಕು ಅವನಿಗೆ ಇಪ್ಪತ್ತ, ಇನ್ನ ಹತ್ತು ಅಂಕನ. ಆದ್ರೆ ಈ ಮೂರನೇದ್ರಲ್ಲಿ ಮತ್ತೆ ಹತ್ತನ್ನ ಪಡಿತಾನೆ ಅಂದ್ರೆ ಇದನ್ನ ಕೂಡಿಸ್ಬೇಕು. ಹತ್ತಿನ ಕೊಡೋದಿದೆ ಅವನು, ಕಡಿಮೆ ಇದೆ, ಆದ್ರೆ ಹತ್ತನ್ನ ಪಡಿತಾನೆ. ಅವಾಗ ಅವನಿಗೆ ಏನು ಉಳೀತು? ಝೀರೋ. ಕರೆಕ್ಟಾ? ಕರೆಕ್ಟಾ? ಕೊನೆಗೆ ಇಪ್ಪತ್ತು ಅಂಕ ಕಡಿಮೆ ಆಯ್ತು ಅವನಿಗೆ. ಇಪ್ಪತ್ತು ಅಂಕ ಕಡಿಮೆ ಅಂತಂದ್ರೆ ಮೈನಸ್ ಇಪ್ಪತ್ತು, ಅಂದ್ರೆ ಝೀರೋ ಕೂಡಿಸಿದ್ರೆ ಮೈನಸ್ ಇಪ್ಪತ್ತು, ಕೊನೆಗೆ ಉಳಿದದ್ದು ಮೈನಸ್ ಇಪ್ಪತ್ತು. ಆದ್ರೆ ಮೊದಲನೇ ಸುತ್ತಿನಲ್ಲಿ ಹತ್ತು ಅಂಕ ಪಡೆದ, ಎರಡನೇ ಸುತ್ತಿನಲ್ಲಿ ಹತ್ತು ಅಂಕ ಪಡೆದ, ಮೂರನೇ ಸುತ್ತಿನಲ್ಲಿ ಸಾಲದಲ್ಲಿ ಇಪ್ಪತ್ತು ಅಂಕ, ಅಂದ್ರೆ ಮೈನಸ್ನಲ್ಲಿ ಇಪ್ಪತ್ತು ಅಂಕ, ಇನ್ನು ಇಪ್ಪತ್ತು ಅಂಕ ಕೊಡಬೇಕು. ಅವನು ರವಿ ಪಡೆದಂತ ಕೊನೆಯ ಮೊತ್ತ ಎಷ್ಟು?
ಪಡೆದಂತ ಅಂಕ ಎಷ್ಟು? ಇಲ್ಲಿ ಇಪ್ಪತ್ತು ಸಾಲ ಕೊಡ್ಬೇಕು, ಹತ್ತು ಹತ್ತು ಸೇರಿ ಹತ್ತು ಪ್ಲಸ್ನಲ್ಲಿ ಪಡೆದಂತ ಅಂಕ ಹತ್ತು, ಇದು ಸೇರಿ ಇಪ್ಪತ್ತಾಯ್ತು. ಇಪ್ಪತ್ತರಲ್ಲಿ ಇಪ್ಪತ್ತನ್ನ ಕಳೆಯಿದ್ರೆ ನಮಗ್ ರವಿ ಪಡೆದಂತ ಅಂಕ ಎಷ್ಟು? ಸೊನ್ನೆ. ರವಿ ಈ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಪಡೆದಂತ ಅಂಕ ಸೊನ್ನೆ. ಈಗ ಪ್ಲಸ್ ಮೈನಸ್ ಅರ್ಥ ಆಯ್ತಾ? ಇದನ್ನೇ ಸರಳ ರೂಪದಲ್ಲಿ ಬರೆಯೋಣ. ಹತ್ತು ಮೈನಸ್ ಐದು, ಹತ್ತು ಮೈನಸ್ ಐದು ಪ್ಲಸ್ ಹತ್ತು ಮೈನಸ್ ಐದು is equal to ಹತ್ತು. ಹತ್ತರಲ್ಲಿ ಐದು ಹೋದ್ರೆ ಐದು, ಐದರ ಐದು ಇದು ಒಂದು ಹತ್ತು, ಹದಿನೈದು, ಹದಿನೈದರಲ್ಲಿ ಐದು ಹೋದ್ರೆ ಹತ್ತು. ಸರಿ, ಅದೇ ರೀತಿ ಹತ್ತು ಮೈನಸ್ ಹತ್ತು ಪ್ಲಸ್ ಹತ್ತು is equal to ಹತ್ತರಲ್ಲಿ ಹತ್ತು ಹೋದ್ರೆ ಸೊನ್ನೆ, ಸೊನ್ನೆ ಜೊತೆ ಹತ್ತು ಸೇರಿದ್ರೆ ಹತ್ತು. ಎರಡನೇ ಹಂತದಲ್ಲಿ. ಮೂರನೇ ಹಂತದಲ್ಲಿ ಹತ್ತು ಮೈನಸ್ ಇಪ್ಪತ್ತು ಪ್ಲಸ್ ಹತ್ತು ಮೈನಸ್ ಇಪ್ಪತ್ತು, ಕೊನೆಗೆ ಉಳಿದಿರುವಂಥ ಅಂಕ ಮೈನಸ್ ಇಪ್ಪತ್ತು. ಇದು ಹೆಂಗೆ ಬಂತಂತ ಗೊತ್ತಾಯ್ತಾ? ಈಗ ಮೈನಸ್ ಅಂದ್ರೆ ಕಡಿಮೆ, ಪ್ಲಸ್ ಅಂದ್ರೆ ಹೆಚ್ಚು. ಈ ದಿನ ಈ ರೂಪದಲ್ಲಿ ಬಂದಾಗ ನಾವು ಸಂಕಲನಗಳನ್ನ ಯಾವ ರೀತಿ ಮಾಡಬೇಕು, ವ್ಯವಕಲನಗಳನ್ನ ಯಾವ ರೀತಿ ಮಾಡಬೇಕು ನೋಡೋಣ. ಸಂಕಲನ ವ್ಯವಕಲನ ಈ ಚಟುವಟಿಕೆ ಮೂಲಕ ನಿಮಗೆ ಮನದಟ್ಟಾಯಿತು ಅಂತ ನಾನು ಅನ್ಕೊಂಡಿದ್ದೀನಿ. ಈಗ ಸಂಕಲನ, ಈಗ ನಾನು ಇಪ್ಪತ್ತು ರೂಪಾಯಿ ಸಾಲ ಕೊಡಬೇಕು. ಸಾಲ ಕೊಡ್ಬೇಕಂದ್ರೆ ಯಾವ ರೂಪದಲ್ಲಿ ಬರೀಬೇಕು? ಮೈನಸ್ ಇಪ್ಪತ್ತು, ಮೈನಸ್ ಇಪ್ಪತ್ತು ಪ್ಲಸ್ ಮೂವತ್ತು is equal to ಎಷ್ಟಾಯಿತು? ಸರಿ, ಕರೆಕ್ಟ್. ಮೈನಸ್ ಇಪ್ಪತ್ತು ಪ್ಲಸ್ ಮೂವತ್ತು ಹತ್ತು. ಯಾವ ರೂಪದಲ್ಲಿ ಬಂತು ನೋಡೋಣ. ಯಾವ ರೂಪದಲ್ಲಿ ಬಂತು?
ಹತ್ತರ ರೂಪದಲ್ಲಿ ಬಂತು. ಯಾವ ರೂಪದಲ್ಲಿ? ಪೂರ್ತಿ ಉಳಿತಾಯ ರೂಪದಲ್ಲಿ ಬಂತು. ಮೂವತ್ತರಲ್ಲಿ ಇಪ್ಪತ್ತು ಹೋದ್ರೆ ಹತ್ತು. ದೊಡ್ಡ ಸಂಖ್ಯೆಯಿಂದ ನಾವು ಸಣ್ಣ ಸಂಖ್ಯೆಯನ್ನ ಕಳಿಬೇಕು, ದೊಡ್ಡ ಸಂಖ್ಯೆಯಿಂದ ಸಣ್ಣ ಸಂಖ್ಯೆಯನ್ನ ಕಳಿಬೇಕು. ಅದೇ ರೀತಿ ಮೈನಸ್ ಮೂವತ್ತು ಪ್ಲಸ್ ಇಪ್ಪತ್ತು, ಇದರಲ್ಲಿ ದೊಡ್ಡ ಸಂಖ್ಯೆ ಯಾವುದು? ದೊಡ್ಡ, ಇದು ಸಣ್ಣ ಸಂಖ್ಯೆ. ಇದು ದೊಡ್ಡ ಸಂಖ್ಯೆ ಹಿಂದ್ಗಡೆ ಮೈನಸ್ ಇದೆ, ಮೈನಸ್ ಅಂದ್ರೆ ಕಡಿಮೆ ಆಗಿದೆ ಅಂತ ಅರ್ಥ. ಅವಾಗ ಪ್ಲಸ್ ಮೂವತ್ತರಲ್ಲಿ ಇಪ್ಪತ್ತು ಹೋದ್ರೆ ಹತ್ತು ಉಳಿಯುತ್ತೆ. ಎಂತ ಹತ್ತು? ಸಾಲದ ಹತ್ತು, ಮೈನಸ್ ಹತ್ತು. ಸರಿ, ಅರ್ಥ ಆಯ್ತಾ? ಈಗ ಇದು ಕೂಡಿಸುವುದು ಮತ್ತು ಕಳೆಯುವುದು. ಈ ಕೂಡಿಸೋದು ಕಳೆಯೋದು ಬಂದಾಗ ಒಂದು ಸರಳವಾಗಿರುವಂತ ವಿಧಾನನ ನಾನು ನಿಮಗೆ ಹೇಳ್ತೀನಿ. ಈಗ ಕಳೆಯೋದಾಗ್ಲಿ ಕೂಡಿಸೋದಾಗ್ಲಿ, ಕಳೆಯೋದು ಬಂದಾಗ ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆಯನ್ನ ಕಳಿಬೇಕು. ಈಗ ಒಂದು ಭಾಗದ ಪ್ರಶ್ನೆ, ಈಗ ಈ ಕಡೆ ಒಂದು ಭಾಗ ಇರುತ್ತೆ, ಇನ್ನೊಂದು ಭಾಗದಲ್ಲಿ ಈ ಭಾಗದಿಂದ ಈ ಭಾಗವನ್ನ ಕೂಡಿಸಿ, ಈ ಭಾಗದಿಂದ ಈ ಭಾಗವನ್ನ ಕಳೆಯಿರಿ, ಈ ಭಾಗವನ್ನ ಈ ಭಾಗವನ್ನ ಕೂಡಿಸಿರಿ, ಈ ಭಾಗದಿಂದ ಈ ಭಾಗ ಕಳೆಯಿರಿ, ಎರಡು ಭಾಗ ಇರುತ್ತೆ. ಆ ಮೂರು ಭಾಗ ಇರಲಿ, ನಾಲ್ಕು ಭಾಗ ಇರಲಿ, ಒಂದು ಪ್ಲಸ್ ಇನ್ನೊಂದು ಮೈನಸ್ ಇದ್ದಾಗ ಒಂದು ಭಾಗದಲ್ಲಿ ಪ್ಲಸ್ ಸೈನ್, ಇನ್ನೊಂದು ಭಾಗದಲ್ಲಿ ಮೈನಸ್ ಸೈನ್, ಒಂದು ಭಾಗದಲ್ಲಿ ಪ್ಲಸ್ ಸೈನ್ ಇನ್ನೊಂದು ಭಾಗದಲ್ಲಿ ಮೈನಸ್ ಸೈನ್, ಅಥವಾ ಒಂದು ಭಾಗದಲ್ಲಿ ಮೈನಸ್ ಸೈನ್ ಇನ್ನೊಂದು ಭಾಗದಲ್ಲಿ ಪ್ಲಸ್ ಸೈನ್, ಒಂದು ಭಾಗದಲ್ಲಿ ಪ್ಲಸ್ ಸೈನ್ ಇನ್ನೊಂದು ಭಾಗದಲ್ಲಿ ಮೈನಸ್ ಸೈನ್ ಇರಲಿ, ಅಥವಾ ಫಸ್ಟ್ನೇ ಭಾಗದಲ್ಲಿ ಮೈನಸ್ ಸೈನ್ ಅಥವಾ ಪ್ಲಸ್ ಭಾಗ ಇರಲಿ, ಇನ್ನೊಂದು ಭಾಗದಲ್ಲಿ ಪ್ಲಸ್ ಇರಲಿ. ಅವಾಗ ಎರಡೂ ಬಂದಾಗ ಏನ್ ಮಾಡಬೇಕು? ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆಯನ್ನ ಕಳಿಬೇಕು. ಇದು ಯಾವ ಲೆಕ್ಕ ಮಾಡಬೇಕು? ಕಳೆಯುವ ಒಂದು ಭಾಗದಲ್ಲಿ ಪ್ಲಸ್ ಸೈನ್, ಇನ್ನೊಂದು ಭಾಗದಲ್ಲಿ ಮೈನಸ್ ಸೈನ್, ಇನ್ನೊಂದು ಭಾಗದ ಒಂದು ಭಾಗದಲ್ಲಿ ಮೈನಸ್ ಸೈನ್ ಅಥವಾ ಇನ್ನೊಂದು ಭಾಗದಲ್ಲಿ ಪ್ಲಸ್ ಸೈನ್ ಇದ್ದಾಗ ಕಳೆಯುವ ಲೆಕ್ಕ ಮಾಡಬೇಕು. ಯಾವ ರೀತಿ ಅಂತ ಉದಾಹರಣೆ ತೋರಿಸ್ತೀನಿ. ಮೈನಸ್ ಹತ್ತು ಪ್ಲಸ್ ಮೂವತ್ತು is equal to, ಇದು ಕೂಡಿಸ್ಬೇಕಾ ಕಳಿಬೇಕಾ? ಒಂದು ಭಾಗದಲ್ಲಿ ಮೈನಸ್ ಐತಿ, ಇನ್ನೊಂದು ಭಾಗದಲ್ಲಿ ಪ್ಲಸ್ ಐತಿ, ಆದ್ರೆ ಇದನ್ನ ಕಳಿಬೇಕು. ಮೂವತ್ತರಲ್ಲಿ ಹತ್ತು ಹೋದ್ರೆ ಇಪ್ಪತ್ತು. ಎಂತ ಇಪ್ಪತ್ತು? ದೊಡ್ಡ ಸಂಖ್ಯೆಯ ಹಿಂದೆ ಇರುವಂತ ಚಿಹ್ನೆ ಯಾವುದು? ಪ್ಲಸ್ ಸೈನ್. ಅಂದ್ರೆ ಇದು ದೊಡ್ಡ ಸಂಖ್ಯೆ, ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆನ ಸರಳವಾಗಿ ಕಳೆಯೋಕ್ಕಾಗತ್ತೆ. ಹಂಗಾಗಿ ಇದು ಉಳಿತಾಯದಲ್ಲಿ ಅಂದ್ರೆ ಪ್ಲಸ್ ಸೈನ್ ಅಲ್ಲಿ ಯಾವುದೇ ಸಂಖ್ಯೆ ಹಿಂದೆ ಯಾವುದೇ ಚಿಹ್ನೆ ಬರ್ದಿಲ್ಲ ಅಂದ್ರೆ ಅಲ್ಲಿ ಏನಿದೆ ಅಂತ ನಾವು ಲೆಕ್ಕ ಹಾಕ್ಬೇಕು, ಪ್ಲಸ್ ಸೈನ್ ಇದೆ ಅಂತ ಅರ್ಥ. ಸರಿಯಾ? ಅದೇ ಇದೇ ಲೆಕ್ಕನ ಉಲ್ಟಾಗಿ ಬರಿತೀನಿ. ಮೈನಸ್ ಮೂವತ್ತು ಪ್ಲಸ್ ಹತ್ತು, ಇದರಲ್ಲಿ ದೊಡ್ಡ ಸಂಖ್ಯೆ ಯಾವುದು? ಮೂವತ್ತು. ಮೂವತ್ತರಲ್ಲಿ ಹತ್ತನ್ನ ಕೂಡಿಸ್ಬೇಕಾ ಅಥವಾ ಕಳಿಬೇಕಾ? ಇಲ್ಲಿ ಹೇಳಿದ್ದೀನಿ ನಾನು, ಒಂದು ಕಡೆ ಮೈನಸ್ ಇನ್ನೊಂದು ಕಡೆ ಪ್ಲಸ್ ಇದ್ದಾಗ ಕಳೆಯುವ ಲೆಕ್ಕ ಮಾಡಬೇಕು ಅಂತ. ಇದು ದೊಡ್ಡ ಸಂಖ್ಯೆ ಇದೆ ಮೂವತ್ತು, ಚಿಕ್ಕ ಸಂಖ್ಯೆ ಇದೆ ಹತ್ತು, ಮೂವತ್ತರಲ್ಲಿ ಹತ್ತು ಹೋದ್ರೆ ಎಷ್ಟು ಉಳಿಯುತ್ತೆ? ಇಪ್ಪತ್ತು ಉಳಿಯುತ್ತೆ. ಎಂತ ಇಪ್ಪತ್ತು? ಮೈನಸ್ ಇಪ್ಪತ್ತು. ಯಾಕಂದ್ರೆ ಈ ದೊಡ್ಡ ಸಂಖ್ಯೆಯ ಹಿಂದೆ ಬರುವ ಸಂಖ್ಯೆ ಇಲ್ಲಿ ಸಿಂಬಲ್ ಆಗಿ ಬರುತ್ತೆ. ಈ ದೊಡ್ಡ ಸಂಖ್ಯೆ ಏನಿದೆಯಲ್ಲ, ಇದ್ರ ಹಿಂದೆ ಬರುವಂತಹ ಸಂಖ್ಯೆಯೇ ಇಲ್ಲಿ ಚಿಹ್ನೆಯಾಗಿ ಬರುತ್ತೆ. ಇದೊಂದೇ ನೆನಪಿರ್ಲಿ, ಎಲ್ಲರಿಗೂ ನೆನಪಿರ್ಲಿ, ಸರಿಯಾ? ಸರಿ, ಈಗ ಇನ್ನೊಂದು ಹಂತದಲ್ಲಿ ನಾವು ನೋಡೋಣ. ಈಗ ಗೊತ್ತಾಯ್ತಾ? ಒಂದ್ ಕಡೆ ಪ್ಲಸ್, ಒಂದ್ ಕಡೆ ಮೈನಸ್, ಒಂದ್ ಕಡೆ ಮೈನಸ್, ಇನ್ನೊಂದ್ ಕಡೆ ಪ್ಲಸ್, ಒಂದ್ ಕಡೆ ಪ್ಲಸ್, ಇನ್ನೊಂದ್ ಕಡೆ ಮೈನಸ್ ಇದ್ದಾಗ ಕಳೆ ಲೆಕ್ಕನೇ ಮಾಡಬೇಕು. ಆದ್ರೆ ದೊಡ್ಡ ಸಂಖ್ಯೆಯ ಹಿಂದೆ ಬರುವ ಚಿಹ್ನೆಯನ್ನ ಮೊತ್ತದ ಹಿಂದೆ ಬರೆಯಬೇಕು. ಇದೊಂದು ರೂಲ್ಸ್, ಎಲ್ಲರಿಗೂ ನೆನಪಿರ್ಲಿ. ಯಾಕೆ ಆಗಲೇ ನಾನು ಒಂದು ಉದಾಹರಣೆ ಮೂಲಕ ನಿಮಗೆ ತೋರಿಸಿನಲ್ಲ, ಅದೇ ರೀತಿ ಬರುತ್ತೆ. ಅದೇ ರೀತಿ ಈಗ ಇದೇ ಸೈನ್ ಇನ್ನೊಂದು ರೀತಿ ಬರುತ್ತೆ. ಯಾವ ರೀತಿ ಬರುತ್ತೆ? ಒಂದ್ ಕಡೆ ಪ್ಲಸ್ ಸೈನ್ ಇರುತ್ತೆ, ಇನ್ನೊಂದ್ ಕಡೆನೂ ಪ್ಲಸ್ ಸೈನ್ ಇರುತ್ತೆ. ಒಂದ್ ಕಡೆ ಪ್ಲಸ್ ಸೈನ್ ಇರುತ್ತೆ, ಇನ್ನೊಂದ್ ಕಡೆ ಪ್ಲಸ್ ಸೈನ್ ಇರುತ್ತೆ. ಒಂದ್ ಕಡೆ ಮೈನಸ್ ಸೈನ್ ಇರುತ್ತೆ, ಇನ್ನೊಂದ್ ಕಡೆ ಮೈನಸ್ ಸೈನೇ ಇರುತ್ತೆ. ಅವಾಗ ಇದನ್ನ ಏನ್ ಮಾಡ್ಬೇಕು ಅಂತ ಕೇಳ್ತೀರಿ. ಅವಾಗ ನಾವೇನ್ ಈಗ ಕಳೆ ಲೆಕ್ಕ ಮಾಡಿದ್ವಿ, ಅದು ಉಳ್ ಕೂಡಿಸುವ ಲೆಕ್ಕ ಮಾಡ್ಬೇಕು. ಕೂಡಿಸುವುದು ಮಾಡ್ಬೇಕು ಹೆಂಗೆ ಅಂತ ಹೇಳ್ತೀನಿ. ಈಗ ಆ ಜ್ಯೋತಿ ಅನ್ನೋ ಹುಡುಗಿಗೆ ಅವರಪ್ಪ ಹತ್ತು ರೂಪಾಯಿಯನ್ನ ಕೊಡ್ತಾನೆ. ಜ್ಯೋತಿ ಅನ್ನೋ ಹುಡುಗಿಗೆ ಹತ್ತು ರೂಪಾಯಿನ ಕೊಡ್ತಾನೆ. ಅದೇ ರೀತಿ ಆ ತಾಯಿಯು ಸತ ಅದೇ ಅದೇ ಜ್ಯೋತಿಗೆ ಇಪ್ಪತ್ತು ರೂಪಾಯಿ ಕೊಡ್ತಾಳೆ. ಅದು ಪ್ಲಸ್ ಸೈನಲ್ಲೇ ಬಂತು, ಇದು ಲಾಭ ಆಗಿ ಬಂತು, ಇದು ಕೂಡ ಲಾಭ ಆಗಿ ಬಂತು. ಅವಾಗ ಏನಾಯ್ತು? ಇಪ್ಪತ್ತು ಹತ್ತು ಮೂವತ್ತು. ಜ್ಯೋತಿಯ ಹತ್ತಿರ ಇರುವ ಹಣ ಎಷ್ಟು? ಮೂವತ್ತು ರೂಪಾಯಿ. ಕರೆಕ್ಟ್. ಅದೇ ರೀತಿ ಈ ರೂಪದಲ್ಲಿ ಬಂದಾಗ ಅದೇ ಜ್ಯೋತಿ ಶಾಲೆಗೆ ಬರ್ತಾಳೆ. ಶಾಲೆಯಲ್ಲಿ ಬಂದು ಈ ತನ್ನ ಹತ್ರ ಇರುವಂತ ಮೂವತ್ತು ರೂಪಾಯಿನಲ್ಲಿ ಇಪ್ಪತ್ತು ರೂಪಾಯಿ ಕೊಟ್ಟು ನೋಟ್ಬುಕ್ ತಗೊಳ್ತಾಳೆ. ಅದು ಇಪ್ಪತ್ತು ರೂಪಾಯಿ ಹಾಳಾಯ್ತು, ಇಪ್ಪತ್ತು ರೂಪಾಯಿ ನೋಟ್ಬುಕ್ ತಗೊಂಡ್ಲು. ಅದೇ ರೀತಿ ಇನ್ನೂ ಉಳಿದಂತ ಹತ್ತು ರೂಪಾಯಿ ಕೊಟ್ಟು ಒಂದು ಪೆನ್ನನ್ನು ತಗೊಂಡ್ಲು. ಇಪ್ಪತ್ತು ರೂಪಾಯಿ ಕೊಟ್ಟು ಒಂದು ನೋಟ್ಬುಕ್ ತಗೊಂಡ್ಲು, ಹತ್ತು ರೂಪಾಯಿ ಕೊಟ್ಟು ಒಂದು ಪೆನ್ ತಗೊಂಡ್ಲು. ಆ ದುಡ್ಡನ್ನ ಅಂಗಡಿಯವನಿಗೆ ಕೊಟ್ಲು. ಅವಾಗ ಜ್ಯೋತಿಯ ಹತ್ತಿರ ಖರ್ಚು ಮಾಡಿದ ಹಣ ಎಷ್ಟು? ಜ್ಯೋತಿ ಖರ್ಚು ಮಾಡಿದ ಹಣ ಎಷ್ಟು? ಇಲ್ಲಿ ಮೈನಸ್ ಇಪ್ಪತ್ತು, ಇದು ಮೈನಸ್ ಇಪ್ಪತ್ತು, ಈ ಮೈನಸ್ ಇಪ್ಪತ್ತು, ಇದು ಮೈನಸ್ ಪ್ಲಸ್ ಹತ್ತು, ಮೈನಸ್ ಇಪ್ ಇಪ್ಪತ್ತು ಮೈನಸ್ ಹತ್ತು ಸೇರಿದಾಗ ಖರ್ಚು ಮಾಡಿದ ಹಣ ಅಂದ್ರೆ ಇವೆರಡನ್ನೂ ಏನ್ ಮಾಡ್ಬೇಕು ನಾವು? ಕೂಡಿಸಬೇಕು. ಕೂಡಿಸಿದಾಗ ಮೈನಸ್ ಮೂವತ್ತು.
ಈಗ ಅರ್ಥ ಆಯ್ತಾ? ಇದು ಇದು ಎರಡು ಕಳೆಯ ಲೆಕ್ಕ ಮೈನಸ್ ರೂಪದಲ್ಲಿ ಇದೆ. ಈ ಮೈನಸ್ ರೂಪನ ಈ ಮೈನಸ್ ರೂಪನ ಎರಡನ್ನು ಕೂಡಿಸ್ಬೇಕು. ಕೂಡಿಸಿದಾಗ ಎಷ್ಟಾಗುತ್ತೆ? ಮೈನಸ್ ಮೂವತ್ತು. ಅಂದ್ರೆ ಮೂವತ್ತು ರೂಪಾಯಿನ ಖರ್ಚು ಮಾಡಿದ್ಲು. ಈಗ ಆ ಜ್ಯೋತಿ ಹತ್ರ ಉಳಿದಂತ ಹಣ ಎಷ್ಟು? ಝೀರೋ. ಮೂವತ್ತು ರೂಪಾಯಿ ತಂದಿದ್ಲು, ಮೂವತ್ತು ರೂಪಾಯಿ ಖರ್ಚು ಮಾಡಿದ್ಲು, ಸೊನ್ನೆ ಉಳಿತು, ಏನು ಉಳಿದಿಲ್ಲ ಜ್ಯೋತಿ ಹತ್ರ. ಈಗ ಕೂಡಿಸುವುದು ಮತ್ತೆ ಕಳೆಯೋದು ಅಭ್ಯಾಸವನ್ನ ನಾ ನೀವು ಸರಳವಾಗಿ ಅರ್ಥ ಮಾಡಿಕೊಂಡಿದ್ದೀರಿ ಎಂದು ನಾನು ಅಂದ್ಕೊಂಡಿದ್ದೀನಿ. ಇದೇ ರೀತಿ ಮುಂದಿನ ಹಂತದಲ್ಲಿ ಅಭ್ಯಾಸ ಬಿಡಿಸುವ ಅಂದ್ರೆ ಒಂದು ಪಾಯಿಂಟ್ ಒಂದು, ಒಂದು ಪಾಯಿಂಟ್ ಎರಡು ಈ ಎರಡೂ ಅಭ್ಯಾಸಗಳನ್ನ ಮುಂದಿನ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೇನೆ.